Hi friends, welcome to my YouTube channel. So ಇವಾಗ ಟ್ರೆಂಡಲ್ಲಿ ನಡೀತಾ ಇರೋದು ಈ ಥರ ಫೋಟೋಸು, ಗಿಬ್ಲಿ ಪೋರ್ಟ್ರೇಟ್ ಅಂತ. ಸೊ ಇದನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನಿವತ್ತು ತೋರಿಸ್ತೀನಿ. ಸೊ ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ನೀವು ಒಂದು ಫೋಟೋ ಅಪ್ಲೋಡ್ ಮಾಡ್ಬೋದು. ಹೀಗೆ ಯಾವುದಾದ್ರೂ ಒಂದು ಫೋಟೋ ಅಪ್ಲೋಡ್ ಮಾಡಿ. ಇಲ್ಲಿ ನಾನು ಈ ಫೋಟೋನ ಇವಾಗ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಿಬಿಟ್ಟು, ಸೊ ಈ ಥರ ನೀವು ಏನಾದರೂ ಹಾಕ್ಬೋದು. So turn it to Ghibli portrait or something ಏನಾದರೂ ಹಾಕಿಬಿಟ್ರೆ, so chat G P T ಅದನ್ನು ಕ್ರಿಯೇಟ್ ಮಾಡಿ. ಸೊ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದು ಕ್ರಿಯೇಟ್ ಮಾಡೋಕ್ಕೆ. ಅದನ್ನು ನೀವು ಕ್ರಿಯೇಟ್ ಮಾಡಿದ ತಕ್ಷಣ ಸೇವ್ ಮಾಡ್ಕೊಳ್ಬೋದು. ಓಕೆ, ಸೊ ಇಲ್ಲಿ ಫೋಟೋ ಇವಾಗ ಬಂದಿದೆ. ಸೊ ಇದಲ್ಲಿ ಇದನ್ನು ನೀವು ಸೇವ್ ಮಾಡ್ಕೊಳ್ಬೋದು. ಇಲ್ಲಿ ಕೆಳಗಡೆ ಸೇವ್ ಆಪ್ಷನ್ ಇದೆ. ಸೊ ಇದನ್ನು ಇವಾಗ ಡೌನ್ಲೋಡ್ ಮಾಡಿ ಸೇವ್ ಮಾಡ್ಕೊಳ್ಬೋದು. ಸೊ ಇಷ್ಟೇ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.